ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಮತ್ತೆ ಡೇ 1ಇಂದ ಡೇ ಡಯಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನ ಬಂದ್ಬಿಟ್ಟು ಡೇ 1 ಆಗಿರುತ್ತೆ. ಸೊ ನನ್ನ ಪ್ರೆಸೆಂಟ್ ವೆಯ್ಟ್ ಎಷ್ಟಿದೆ, ಏನು, ಇವಾಗಿಂದ ಯಾವ ಥರ ಡಯಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಏನು ಅನ್ನೋದ್ರ ಬಗ್ಗೆನೇ ಹೇಳ್ತೀನಿ. ಸೊ ಲಾಸ್ಟ್ ಒಂದು 6 ಡೇಸ್ವರೆಗೂ ಮಾಡಿದ್ವಲ್ಲ, ಅದೇನು ಅಂತಂದರೆ ನನಗೆ ಕರೆಕ್ಟಾಗಿ ಟೈಮ್ ಸೆಟ್ ಆಗಿಲ್ಲ. ನಾನು ಹೇಳಿದ್ನಲ್ವ ಊರಿಗೆಲ್ಲ ಹೋಗಿ ಬರಬೇಕಿತ್ತು ಅಂತ. ಸೊ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಒಂದು 2 ಮಂತ್ಸ್ 3 ಮಂತ್ಸ್ ಯಾವುದೇ ರೀತಿಯಾದಂಥ ಅಡೆತಡೆ ಇರಲ್ಲ. ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಹೋಗಿ ಬರೋದು. ನೆಕ್ಸ್ಟ್ ಮಂತ್ ಒಂದು ಫಂಕ್ಷನ್ ಇದೆ, ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿನೇ ಇನ್ಮೇಲೆ ಸ್ಟ್ರಿಕ್ಟಾಗಿ ಸೂಪರಾಗಿ ಡಯಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಏನು ಅಂತಂದ್ಬಿಟ್ಟು. ತುಂಬಾ ಚೆನ್ನಾಗಿ ಹೋಗಿದೆ ಇವತ್ತಿನ ಡಯಟು ಕೂಡ. ಸೊ ಅದಕ್ಕೂ ಮೊದಲು ಊರಿಗೆಲ್ಲ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ತಿಂದು ಎಕ್ಸ್ಪೆಕ್ಟಿಗಿಂತ ಅನ್ಎಕ್ಸ್ಪೆಕ್ಟೆಡ್ ವೆಯ್ಟು ಕೂಡ ಆಗಿದ್ದೀನಿ. It's okay. So ಇದು ಬಂದುಬಿಟ್ಟು ನಮ್ಮ ನಾದಿನಿ ಅವ್ರ ಊರಿಗೆ ಹೋಗಿದ್ದಿದ್ದು, ಕನಕಪುರಕ್ಕೆ, KR ಪುರಂಗೆಲ್ಲ ಹೋಗಿದ್ದಿದ್ದು. ಅದು ಎಲ್ಲನೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ವೀಡಿಯೋ ತೆಗ್ದಿದ್ದೆ. ಬಟ್ ಆ್ಯಕ್ಚುಲಿ ನೆನ್ನೆನೇ ಹಾಕಬೇಕಿತ್ತು ಆ ವೀಡಿಯೋ. ನನಗಂತೂ ಬಂದಿದ್ದ ದಿವಸದಿಂದ ಕಂಟಿನ್ಯೂಸ್ ಆಗಿ ಇವತ್ತಿನವರೆಗೂ ತುಂಬಾ ಒಂಥರ ಮಂಪ್ರ ಮಂಪ್ರ, ಯಾಕೆ ಅಂತ ಕೂಡ ಹೇಳ್ತೀನಿ. ಇನ್ನು ನಿನ್ನೆ ನೈಟು, ಇನ್ನು ಇವತ್ತಿಂದ ನಾನು ಫುಲ್ ಆ್ಯಂಡ್ ಫುಲ್ ಸ್ಟ್ರಿಕ್ಟಾಗಿ ಡಯಟ್ ಸ್ಟಾರ್ಟ್ ಮಾಡೋಣ ಅಂತ ನನ್ನ ಹಸ್ಬೆಂಡ್ ಕೈಲಿ ಹೇಳಿ ಸ್ವಲ್ಪ ಬೈಸ್ಕೊಂಡು ಬಿರಿಯಾನಿ, ಫಿಶ್ ಫ್ರೈ, ಕಬಾಬ್ ಮೂರು ತರಿಸ್ಕೊಂಡು ಚೆನ್ನಾಗಿ ಬಾರಿಸಿದ್ದೀನಿ ಸ್ನೇಹಿತರೆ. ಲೇಟ್ ನೈಟ್ ಊಟನೇ ಮಾಡಿದ್ದು ನಿನ್ನೆ ಅಂತಂದರೆ ಮಂಗಳವಾರ ಅಲ್ವಾ, ಮಂಗಳವಾರ ನೈಟು ನಾನು ಲೇಟ್ ನೈಟ್ ಊಟನೇ ಮಾಡಿದ್ದು. ನಿನ್ನೆ ಬೆಳಗ್ಗೆ ಬಂದಿದ್ದು, ನಾನು ಮಂಗಳವಾರ ಬೆಳಗ್ಗೆ ಬಂದಿದ್ದು ಊರಿಂದ. ಮಂಗಳವಾರ ನೈಟು ಊಟ ಮಾಡಿದ್ದು. ಮಾರ್ನಿಂಗ್ ಅಂದರೆ ಇವತ್ತಿಂದ ಡೇ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಡಯಟ್ ಅಂತೂ ಸೂಪರಾಗಿ ಹೋಗಿದೆ. ನೋಡೋಣ, day by day, day by day ಒಳ್ಳೆ ಡಯಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಮಾಡಿದ್ದೀನಿ, ಇನ್ನೂ ಹಾಗೆ ಮಾಡ್ತಾ ಹೋಗಬೇಕು. ಬಟ್ ಈಗ ಸ್ವಲ್ಪ ಫ್ರೀ ಇದೆ ಸ್ನೇಹಿತರೆ, ಯಾವುದೇ ರೀತಿಯಾದಂಥ ಸ್ಟ್ರೆಸ್ ಇಲ್ಲ. ಆಮೇಲೆ ಜಾಸ್ತಿ ಬ್ಲೌಸುಗಳು ಏನೂ ಇಲ್ಲ. ನಾರ್ಮಲಾಗಿ ದಿನಕ್ಕೊಂದು 2 ಬ್ಲೌಸ್ ಹೊಲಿಯೋಷ್ಟು ಇದೆ, ಒಂದು 2-3 ನಾರ್ಮಲ್ಲಾಗಿದೆ. ಸೊ ಇದೇ ರೀತಿ ಹೋಗ್ತಾ ಇದೆ. ಇನ್ನು ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ನನ್ನ ವೆಯ್ಟ್ ಇದ್ದಿದ್ದು 71.400 ಗ್ರಾಮ್ಸು. ಇದು ಬಂದ್ಬಿಟ್ಟು ಸಾಟರ್ಡೆ ಬೆಳಗ್ಗೆ ನನ್ನ ವೆಯ್ಟ್ ಇದ್ದಿದ್ದು. ಇನ್ನು ನಮ್ಮ ನಾದಿನೀರ್ ಮನೆಗೆ ಹೋಗಿದ್ದು ಏಕ್ದಮ್ 1 kg ಮೇಲೆ ಜಾಸ್ತಿ ಆಗಿದ್ದೀನಿ 3 ಡೇಸಲ್ಲೇ. ಸ್ಯಾಟರ್ಡೆ, ಸಂಡೇ, ಮಂಡೇ, ಟ್ಯೂಸ್ಡೇ ಬೆಳಗ್ಗೆ, ಹಾಂ ಟ್ಯೂಸ್ಡೇ ಇಲ್ಲ, 4 ಡೇಸ್ಗೆ. ಇವತ್ತು ಬುಧವಾರ ಬೆಳಗ್ಗೆ ನನ್ನ ವೆಯ್ಟ್ ಬಂದುಬಿಟ್ಟು 72.550. ಇದು ಯಾಕೆ ಏನು ಅಂತ ಕೂಡ ಹೇಳ್ತೀನಿ. ಸೊ ನಿನ್ನೆ ಬಂದುಬಿಟ್ಟು ಲೇಟ್ ನೈಟ್ ಊಟ ಮಾಡಿದ್ದು ಒಂದು. ಇನ್ನು ನಾದಿನೀರ್ ಮನೆಗೆ ಹೋದ್ರೆ ಅವ್ರು ಸುಮ್ಮನೆ ಬಿಡ್ತಾರೆ, ಚಿಕನ್ ಅಂತೆ, ಅದಂತೆ ಇದಂತೆ.
ಸೂಪರ್ ಸೂಪರ್ ಅಡುಗೆಗಳೆಲ್ಲ ಮಾಡಿ, ಪೂರಿ, ಆಲೂಗಡ್ಡೆ ಸಾಗು, ಚಿಕನ್ ಬಿರಿಯಾನಿ, ನಾಟಿ ಕೋಳಿ ಸಾಂಬಾರಂತೆ, ಚಾಪ್ಸ್ ಅಂತೆ, ಇನ್ನೊಬ್ರು ಅಕ್ಕ ಅಂತೂ ಕಾಳು ಕುರ್ಮ, ಅದು ಇದು ಸಖತ್ತು ಅಡುಗೆಗಳು ಮಾಡಿ, ವಡೆ ಅಂತೆ, ಬೋಂಡ, ಪಾಯಸ, ಇಷ್ಟು ಐಟಮ್ ತಿನ್ಕೊಬಂದಿದ್ದೀನಿ. ಸೊ ಅದೇನಾಗ್ಬಿಡ್ತು, ವೆಯ್ಟ್ ಅನ್ನೋದು ಆಟೋಮೆಟಿಕ್ಲಿ. ಇನ್ನೊಂದು ನೀರು ಚೆನ್ನಾಗಿ ಕುಡಿದಿರಲ್ಲ. ಯಾಕಂತಂದರೆ ಎಷ್ಟೇ ರಿಲೇಟಿವ್ಸ್ ಆದರೂ ಕೂಡ ನನಗೆ ನನ್ನ ಮನೆ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಹೋದರೆ ಪದೇ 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 ವಾಶ್ರೂಮ್ಗೆ ಹೋಗೋದು ಇಷ್ಟನೇ ಆಗಲ್ಲ ಸ್ನೇಹಿತರೆ. ಸೊ ಹಾಗಾಗಿನೇ ತುಂಬ ತುಂಬ ಅಂದರೆ ತುಂಬ ಕಡಿಮೆ ನೀರು ಕುಡ್ದಿದ್ದೀನಿ 3-4 ಡೇಸಲ್ಲಿ. ಲೇಟ್ ನೈಟ್ ನಿದ್ದೆ ಅಂತಂದರೆ 1 ಗಂಟೆ 1 ಗಂಟೆವರೆಗೂ ಡೈಲಿ 3 ಡೇಸಿಂದನೂ. ಒಂದು ದಿನ ಒಂದು ಅಕ್ಕ ಮನೇಲಿದ್ದಿದ್ದೆ, ಇನ್ನು 2 ನೈಟ್ಸ್ ಬಂದುಬಿಟ್ಟು ಇನ್ನೊಂದು ಅಕ್ಕ ಮನೇಲಿದ್ನ. So full and full night 1 ಗಂಟೆ 1 ಗಂಟೆವರೆಗೂ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಜೋಕ್ಸ್ ಮಾಡ್ಕೊಂಡು ಇದೇ ಆಗೋಯ್ತು. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದೆ ಈ 3 ಡೇಸ್ ಏನಿದೆ, ಸಖತ್ತಾಗಿತ್ತು. ಇನ್ನು ಮಂಗಳವಾರ ಬೆಳಗ್ಗೆ ಬಂದವಳು ಎಲ್ಲರನ್ನೂ ಕಳಿಸ್ಬಿಟ್ಟು ಮಲಗಿದವಳು. ಫುಲ್ ಡೇ ನಿದ್ದೆ ನಿದ್ದೆ ನಿದ್ದೆಯಲ್ಲೇ ಇದ್ದೆ. ಸೊ ಹಂಗಾಗಿನೇ ನಿನ್ನೆ ಯಾವುದೇ ರೀತಿಯಾದಂಥ ವ್ಲಾಗು ಎಲ್ಲ ಎಡಿಟ್ ಮಾಡೋಕ್ಕಾಗಿಲ್ಲ. ಇನ್ನು ನಾನು ಇನ್ನು ಮತ್ತೆ 7 ಡೇಸ್ ಡೇ 7 ಅಂತ ಕಂಟಿನ್ಯೂ ಮಾಡೋದಕ್ಕಿಂತ ಡೇ 1ಇಂದ ಮತ್ತೆ ಸ್ಟಾರ್ಟ್ ಮಾಡ್ದಂಗೂ ಇರುತ್ತೆ. ವೆಯ್ಟು ಮತ್ತು ಜಾಸ್ತಿ ಆಗಿದ್ದೀನಲ್ವ, ಸೊ ಅದನ್ನು ಟಾರ್ಗೆಟ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ದಂಗೂ ಇರುತ್ತೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರಿನ ಜೊತೆಗೆ ಡಯಟ್ ಸ್ಟಾರ್ಟ್ ಮಾಡಿದೆ. ವೆಯ್ಟ್ ಚೆಕ್ ಮಾಡಿಕೊಂಡು ಬಿಸಿನೀರು ಕುಡಿದು ಕರೆಕ್ಟಾಗಿ ಒಂದು 9:30 ಅಂದ್ಕೊಳ್ಳಿ, 9:30 ಆ ಟೈಮ್ಗೆ ಜೀರಿಗೆ ಸೋಂಪು 2 ಮತ್ತು ಚಕ್ಕೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಡಿಟಾಕ್ಸ್ ಡ್ರಿಂಕು ಕುಡಿತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಡಿಟಾಕ್ಸ್ ಡ್ರಿಂಕು ಕುಡಿದು ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಗಿದೆ ಅನಿಸುತ್ತೆ. ಡಿಟಾಕ್ಸ್ ಡ್ರಿಂಕ್ ಅನ್ನೋದೇ ಕುಡಿತಾ ಇರಲಿಲ್ಲ. ಬಟ್ ಇನ್ಮೇಲೆ ಡಯಟಲ್ಲಿ ಡಿಟಾಕ್ಸ್ ಡ್ರಿಂಕ್ ಅಂದರೆ ಬರೀ ಇದೇ ಇರಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಟಾಕ್ಸ್ ಡ್ರಿಂಕ್ಸ್ ಅನ್ನೋದನ್ನು ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ಅದು ನನಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾಳೆ ಇನ್ನೊಂದು ಸೂಪರಾಗಿರೋಂಥ ಡಿಟಾಕ್ಸ್ ಡ್ರಿಂಕು ಕೂಡ ತೋರಿಸ್ತೀನಿ. ಅದನ್ನು ನಮ್ಮ ಒಂದು ಲೈಫ್ ಸ್ಟೈಲಲ್ಲಿ ವೆಯ್ಟ್ ಲಾಸ್ ಆಗೋವರೆಗೂ ಅಥವಾ ನೀವು ಲೈಫ್ ಟೈಮ್ ಈ ಜೀರಿಗೆ ಸೋಂಪು ಎಲ್ಲ ಜಾಸ್ತಿ ಹೀಟು ಹೀಟು ಅಂತ ತುಂಬ ಜನ ಹೇಳ್ತಾರೆ. ಬಟ್ ನಾವು ಅದನ್ನು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೋಬೇಕು, ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿದ್ದರೆ ಮಾತ್ರ ಎಂಥದ್ದು ಆಗಲ್ಲ. ಇದನ್ನು ಕುಡಿದಾದ್ಮೇಲೆ ದಿನಕ್ಕೆ 2ರಿಂದ 3 ಲೀಟ್ರ್ ನೀರು ಚೆನ್ನಾಗಿ ಕುಡಿಬೇಕು ಸ್ನೇಹಿತರೆ. ನಾನು ಅದೇ ಹೇಳ್ದಂಗೆ ಈ ಲಾಸ್ಟ್ 2 ಡೇಸ್ 3 ಡೇಸಿಂದ ಚೆನ್ನಾಗಿ ನೀರೆಲ್ಲ ಕುಡಿದೇ ಇರಲಿಲ್ಲ. ಸೊ ಅದಕ್ಕೆ ಆಟೋಮೆಟಿಕ್ಲಿ 3 ದಿನದಲ್ಲೇ 1 kg ಅನ್ನೋದು ಜಾಸ್ತಿ ಆಗಿದೆ, ಓಕೆನಾ. ಸೊ ಹಾಗಾಗಿನೇ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಇನ್ನೊಂದು ಓವರ್ ಫುಡ್ ಆಗಿಬಿಟ್ಟಿರುತ್ತೆ. ಪಾನಿಪುರಿ, ಗೋಬಿ, ಪಾಯಸ, ಬೋಂಡ, ವಡೆ ಎಲ್ಲ ಇಬ್ಬರು ನಾದಿನೀರು. ಇನ್ನು ಒಬ್ಬರು ಏನದು ಕಾರ್ತಿಕ್ ಮಾಸ ಅಂತ ನಾನ್ ವೆಜ್ ಮಾಡಿಲ್ಲ, ಅಷ್ಟು ಬಿಟ್ಟರೆ ಅವ್ರ ಮನೇಲಿ ಒಂದೇ ದಿನ ಇದ್ದಿದ್ದು. ಇನ್ನು ಇಲ್ಲಿ ಕನಕಪುರದಲ್ಲಿ 2 ಡೇಸ್ ಇದ್ನಲ್ಲ, full and full full feed ಮಾಡಿಸ್ಬಿಟ್ರು, ನಾಳೆಯಿಂದ ಮಾಡ್ಕೊ ನೀನು ಡಯಟು, ನಾಳೆಯಿಂದ ಮಾಡ್ಕೊ ಅಂತ. ಸೊ ಹಂಗಾಗಿನೇ ನಾನು ಬೇರೆ ಕಡೆ ಹೋದಾಗೆಲ್ಲ ಅಯ್ಯೋ ಬೇಡ ಬೇಡ ಅಂತೆಲ್ಲ ಅನ್ನಲ್ಲ. ಇನ್ನು ಅದರಲ್ಲೂ ಕೂಡ ಟೀ ಕಾಫಿ ಎಲ್ಲ ಚೆನ್ನಾಗಿ ಕುಡ್ದಿದ್ದೀನಿ. ಸೊ ಹಾಗಾಗಿನೇ ಅಲ್ಲೆಲ್ಲ ವ್ಲಾಗ್ ಮಾಡ್ಬೋದಿತ್ತಲ್ಲ ಅನ್ಕೋಬೋದು. ಬಟ್ ನನಗೆ ಅವರ ಒಂದು ಪ್ರೈವೇಸಿನ ಡಿಸ್ಟರ್ಬ್ ಮಾಡಬಾರ್ದು. ಅವ್ರಿಗೆ ಸ್ವಲ್ಪ ನಾಚಿಕೆ, ಕೆಲವ್ರಿಗೆ ಇಷ್ಟ ಇರೋಲ್ಲ, ಯಾಕೆ ಅಲ್ವಾ. ಸೊ ಹಾಗಾಗಿನೇ ನಾನು ಯಾರನ್ನೂ ಇದು ಮಾಡಿಲ್ಲ. ನಾನು ಎಲ್ಲೆಲ್ಲಿ ನನಗೆ ಎಷ್ಟು ಕಂಫರ್ಟ್ ಇತ್ತು ಅಷ್ಟರವರೆಗೂ ಸಣ್ಣ ಪುಟ್ಟ ವ್ಲಾಗ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಅದು ಡೈಲಿ ಬರೋವಂಥ ಒಂದು ವೀಡಿಯೋದಲ್ಲಿ ಒಂದೊಂದು ಆ್ಯಡ್ ಮಾಡ್ತಾಯಿರ್ತೀನಿ, ಯಾಕಂದರೆ ನನಗೂ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬೇಕಲ್ವಾ. ಸೊ ಹಾಗಾಗಿ ಇನ್ನು ಬೆಳಗ್ಗೆ 10:30 ಕರೆಕ್ಟಾಗಿ ಏನು ತೊಗೊಂಡೆ ಅಂತಂದರೆ ಒಂದು ಫುಲ್ಲು ಸೌತೆಕಾಯಿ, ಅದಾದಮೇಲೆ ಒಂದಷ್ಟು ಕ್ಯಾರೆಟ್ ಪಲ್ಯ ತೊಗೊಂಡು, ಆಮೇಲೆ ಸ್ವಲ್ಪ ಹೊತ್ತಿಗೆ ಅಂತಂದರೆ ಒಂದು ಗಂಟೆಗೆ ಅನಿಸುತ್ತೆ ಮತ್ತೆ ಏನು ಮಾಡಿದೆ ಅಂದರೆ 2 ಚಪಾತಿ ಮತ್ತು ಪಲ್ಯ ಸ್ವಲ್ಪ ತೊಗೊಂಡೆ ಸ್ನೇಹಿತರೆ. ಇವತ್ತು 2 ಟೈಮ್ಸು ಇದೇ ತೊಗೊಂಡಿದ್ದೀನಿ, ಕ್ಯಾರೆಟ್ ಪಲ್ಯ, ಕ್ಯಾರೆಟು ಮತ್ತು ಮೊಟ್ಟೆ ಹಾಕಿ ಪಲ್ಯ ಮಾಡಿದ್ದೆ. ಪಲ್ಯ ಅಂತೂ ಸೂಪರಾಗಿತ್ತು ನಿಜವಾಗ್ಲೂ. ಕ್ಯಾರೆಟ್ದು ಮೊಟ್ಟೆದು ಸಿಂಪಲ್ಲಾಗಿ ಮಾಡಿದ್ದು, ಬಟ್ ಸಖತ್ ಟೇಸ್ಟಿಯಾಗಿತ್ತು. ಇನ್ನು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ ಇವತ್ತು ಕೂಡ. ನನಗೆ 2 ಡೇಸ್ 3 ಡೇಸ್ ಇನ್ನೂ ಬೇಕು. ಅಮ್ಮ ಸ್ವಲ್ಪ ಚಿಕ್ಕದಾಗಿ ಸ್ಯಾರಿ ಶಾಪಿಂಗ್ ಹೋಗೋಣ ಅಂತ ಹೇಳಿತ್ತು. ಸರಿ ಅಂತ ಅಂದ್ಬಿಟ್ಟು ಸ್ಯಾರಿ ತೊಗೊಳಕ್ಕೆ ಅಂತ ಹೋಗಿದ್ವಿ. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ನಾನು ಇದೊಂದು ಅಂದರೆ ಇದಕ್ಕೆ ಮುಂಚೆ ಎತ್ತಾಕಿದ್ನಲ್ಲ ಗ್ರೇ ವಿತ್ ವೈನ್ ಕಲರ್ ಒಂದು, ಇನ್ನೊಂದು lavender with wine colour. So 2 ಸೀರೆ ನನಗಲ್ಲ ಅಮ್ಮನಿಗೇ ತೊಗೊಂಡಿತ್ತು. ಅದಾದಮೇಲೆ ಆ್ಯಕ್ಚುಲಿ ಏನಾಗಿತ್ತು ಅಂದರೆ ಪಾಪ ದೀಪಾವಳಿಗೆ ತೊಗೊಂಡಿದ್ದಿದ್ದು ಸ್ಯಾರಿ ಪಟಾಕಿ ಹಚ್ಬೇಕಾದ್ರೆ ನನ್ನ ತಮ್ಮ ಸೀರೆ ಸುಟ್ಟಾಕ್ಬಿಟ್ಟವ್ನು ಪಾಪ. ಸೊ ಹಾಗಾಗಿನೇ ಅಮ್ಮ ಅವ್ನು ಕೊಟ್ಟನಂತೆ ಅಮೌಂಟು, ನೀನು ತೊಗೊಮ್ಮ, ನಿನ್ಗೆ ಯಾವುದು ಇಷ್ಟನೋ ಅದು ತೊಗೋ ಅಂತ. ಸೊ ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅವರು ಸ್ಯಾರಿಗಳೆಲ್ಲ 2000 ಎಬೋ ಹೇಳ್ತಾರೆ. ನಾನು ಒಂದು ಇದೆಲ್ಲನೂ ಸ್ಯಾರೀಸ್ಗೆ ನಾನು ಕೊಡೋವಂಥದ್ದು 1000 ಕೇಳ್ತೀನಿ ಫಸ್ಟು, ಕೊಟ್ಟಿಲ್ಲ ಅಂದರೆ 1100 ಲಾಸ್ಟು, ಅದಕ್ಕೆ ಮೇಲೆ 1 ರೂಪಾಯಿ ಕೊಡಲ್ಲ ನಾನು. ಸೊ ಸೇಮ್ ಇವತ್ತು ಕೂಡ ಹಾಗೆ. ಸೊ ಇನ್ನು ಹೋಗಿ ಬಂದು ಸ್ವಲ್ಪ ಬಾದಾಮಿ ಗೋಂದಿರುತ್ತಲ್ಲ, ವಾಟ್ರ್ ಕುಡಿದೆ. ಯಾಕೋ ಸ್ವಲ್ಪ ಒಂಥರ ಹಾಗೆ ಹಿಂಗೆ ಇತ್ತು, ಮಂಕು ಮಂಕಾಗಿ. ಸೊ ಸ್ವಲ್ಪ ದಪ್ಪನೂ ಆಗಿದ್ದೀನಿ ಅನಿಸ್ತೈತೆ, ಯಾಕಂತಂದರೆ ಟಾಪ್ಸ್ ಎಲ್ಲ ಟೈಟ್ ಆಗ್ತಿದೆ. ಯಾಕಂದರೆ ಆಲ್ಮೋಸ್ಟ್ 4 kg ಹತ್ರ ಹತ್ರ ಜಾಸ್ತಿ ಆಗಿದ್ದೀನಲ್ವಾ, ಸ್ವಲ್ಪ ಟಾಪ್ಸ್ ಎಲ್ಲನೂ ತುಂಬಾ ಟೈಟ್ ಆದಂಗಿದೆ, ನನಗೆ ಆ ಫೀಲ್ ಗೊತ್ತಾಗ್ತಿದೆ. ಹೊಟ್ಟೆ ಬೊಜ್ಜಂತೂ ಸ್ವಲ್ಪ ಒಂದು 2-3 ಇಂಚ್ ಮುಂದಕ್ಕೆ ಬಂದುಬಿಟ್ಟಿದೆ. ಸೊ ಅದಕ್ಕೋಸ್ಕರನೇ ಇನ್ನು ಡಿಮಾರ್ಟ್ಗೆ ಅಲ್ಲಿಂದ ಬಂದವಳೆ ಡಿಮಾರ್ಟ್ಗೆ ಹೋಗಿ ಫಸ್ಟು ನಾನು ತಂದಿದ್ದು ಗ್ಲಾಸು, ಒಡೆದೋಗಿತ್ತು ಸ್ನೇಹಿತರೆ ನನ್ನ ಗ್ಲಾಸು. ಸೊ ಹಂಗಾಗಿನೇ ಇಷ್ಟು ದಿನ ನಿಮಗೆ ಸ್ಟೀಲಲ್ಲಿ ತೋರಿಸ್ತಾ ಇದ್ದಿದ್ದು, ಸ್ಟೀಲ್ ಗ್ಲಾಸಲ್ಲೇ. ಬಟ್ ಈಗ ನನಗೆ ಅದು ಕಂಫರ್ಟ್ ಇರುತ್ತೆ ಜ್ಯೂಸಸ್ ಎಲ್ಲನೂ ಇದು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ಯಾರಿ ನಮ್ಮ ಮಗ ಅಮ್ಮ ಅವರು ತೋರಿಸ್ತಾರಲ್ಲ ಆ ಥರ ನೀನು ಮಾಡಮ್ಮ ಅಂದ, ನನಗಾಗಲಿಲ್ಲ. ಸೊ ನಾನು ಹೇಳಿದ್ನಲ್ಲ, ಈ grey with wine colour combination ಒಂದು, ಇನ್ನೊಂದು ಸ್ಯಾರೀಸ್ ಅಂತೂ ಉಟ್ಕೊಂಡು ಇದು ನೈಟ್ ಹೊತ್ತು ಲೈಟ್ ಎಫೆಕ್ಟ್ ಸ್ವಲ್ಪ ಕಮ್ಮಿ ಇದೆ, ಬಟ್ ಸ್ಯಾರಿ ಅಂತೂ ಸೂಪರಾಗಿದೆ. ಒಂದಲ್ಲ ಒಂದು ದಿವಸ ನಾನು ನಮ್ಮ ಅಮ್ಮನ ಹತ್ರ ಈಸ್ಕೊಂಡು ಈ ಸ್ಯಾರಿ ಉಟ್ಕೋಬೇಕು. ಯಾಕಂದರೆ ಇದು ಎರಡಕ್ಕೂ ಸೇಮ್ ಬ್ಲೌಸು. ನಾನು ಹೇಳ್ಬಿಡ್ತೀನಿ, ಒಂದು ನಾನು ಹೊಲ್ಕೊತೀನಿ, ಒಂದು ನಿನ್ಗೆ ಹೊಲ್ಕೊಡ್ತೀನಿ, ಎರಡಕ್ಕೂ ಸೇಮ್ ಮ್ಯಾಚ್ ಆಗೋ ಥರ ಅಂತ ಕೇಳ್ತೀನಿ. ನೋಡೋಣ ಅಮ್ಮ ಏನು ಹಾಕೋ ಅನ್ನೋದು. ಯಾಕಂದರೆ ಅಮ್ಮ ಡೀಪೆಲ್ಲ ಫುಲ್ ಹೈನೆಕ್ ಡೀಪ್ ಥರ ಹಾಕ್ಕೊಳ್ಳುತ್ತೆ, ತುಂಬ ಕಡಿಮೆ ಡೀಪೆಲ್ಲ ಹಾಕ್ಕೊಳ್ಳುತ್ತೆ. ಸೊ ನಾನು ಸ್ವಲ್ಪ ಈಗಿನ ತಕ್ಕನಂಗೆ ಸ್ವಲ್ಪ ಬ್ಲೌಸಸ್ ಹಾಕ್ತೀನಿ, ಅಂತಂದರೆ ಸ್ವಲ್ಪ ಬ್ರಾಡ್ ಡೀಪ್ ಹಾಕ್ತೀನಿ. ಸೊ ಹಂಗಾಗಿ ನೋಡೋಣ. ಬಟ್ ಸ್ಯಾರೀಸ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಅದೇ ಹೇಳ್ತಿದ್ನಲ್ಲ, ಇಷ್ಟು ದಿನ ನನ್ನ ಡಯೆಟ್ಟು ಯಾಕೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಂತ ನಿಮಗೂ ಗೊತ್ತು. ಪಾಪ ಅದ್ರ ಬಗ್ಗೆ ನೀವು ಪಾಪ ಅರ್ಥ ಮಾಡ್ಕೊಂಡಿದ್ದೀರ. ಸೊ ಹಂಗಾಗಿನೇ ಇನ್ಮೇಲೆ ಆ ಥರ ಆಗಬಾರ್ದು, ಎಷ್ಟು ಸಾಧ್ಯನೋ ಅಷ್ಟು ನನ್ನ ಹಳೇ ಡಯೆಟು 2024ರಲ್ಲಿ ಹೇಗೆ ಮಾಡ್ತಿದ್ನೋ ಸೊ ಅದೇ ಥರ ಒಂದು ಡಯೆಟ್ ಮಾಡಬೇಕು ಅಂತಲೇ ನಾನು ಈ ಸಲ ಸ್ಟ್ರಿಕ್ಟಾಗಿ ಡಿಸೈಡ್ ಮಾಡಿ ಇವತ್ತು ಕೂಡ ಒನ್ ಅವರ್ ವಾಕ್ ಮಾಡಿದ್ದೀನಿ. ಸೊ ಇವತ್ತು ನಾನು ಕಂಪ್ಲೀಟಾಗಿ 12K steps ಅನ್ನೋದು ಕಂಪ್ಲೀಟ್ ಮಾಡಿದ್ದೀನಿ. ಅಂದರೆ ಓವರಾಲು ಬೆಳಗ್ಗೆ ಎದ್ದು ತೇಜುನ ಕರ್ಕೊಂಡೋಗಿ ಕರ್ಕೊಬರೋಷ್ಟ್ರೊಳಗೆ ಅಲ್ಲೇ 3000 ಅರೌಂಡ್ 3000 ಸ್ಟೆಪ್ಸು ಕವರ್ ಆಗಿಬಿಡುತ್ತೆ. ಸೊ ಆಮೇಲೆ ಏನಾಯಿತು, ಅಮ್ಮ ಸ್ಯಾರಿ ತೊಗೊಳಕ್ಕೆ ಕರೆದಿದ್ರು. ಸೊ ಅದೊಂದು, ಆಮೇಲೆ ಡಿಮಾರ್ಟ್ಗೆ ಹೋಗಿ ಬಂದಿದ್ದು. ಮೇಲೆ ಒಂದು 45 ಮಿನಿಟ್ಸು, ಒಂದು 45-50 ಮಿನಿಟ್ಸು ವಾಕ್ ಮಾಡಿದೆ. ಸೊ ಅಲ್ಲಿಗೆ ಟೋಟಲ್ ನಂದು 12K steps ಅಂತೂ ಇವತ್ತು ಕಂಪ್ಲೀಟ್ ಆಗಿದೆ. ಸೊ ನೈಟ್ ಡಿನ್ನರ್ ಬಂದುಬಿಟ್ಟು ಪಪ್ಪಾಯ ತೊಗೊಂಡೆ ಸ್ನೇಹಿತರೆ. ಈ ಮಧ್ಯದಲ್ಲಿ ಒಂದು ಎರಡೇ ಎರಡು ಕಜ್ಜಾಯ, ಒಂದು ಎರಡು ಮೂರು ಕಜ್ಜಾಯನೇ ತಿಂದೆ. ಸೊ ಅದು ಪುಡಿ ಇದೆ, ಫಸ್ಟ್ ಅದನ್ನು ಡಿಸ್ಪೋಸ್ ಮಾಡಬೇಕು. ಸೊ ಅದಿದ್ದರೆ ಸ್ವೀಟ್ ಕ್ರೇವಿಂಗ್ ಅನ್ನೋದು ಇದ್ದೇ ಇರುತ್ತಲ್ವ, ಸೊ ಅದಕ್ಕೋಸ್ಕರನೇ. ಸೊ ಇನ್ನು ಅದು ನನಗೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಅಬ್ಸರ್ವ್ ಮಾಡಿದ್ದು, ನನಗೆ ಸ್ವಲ್ಪ ಕನ್ನಡಿ ಮುಂದೆ ನಿಂತ್ಕೊಂಡಾಗ ಸ್ವಲ್ಪ ಸ್ಕಿನ್ ಅನ್ನೋದು ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ, ಏ ಪರವಾಗಿಲ್ಲ ಈ ನಡುವೆ ಸ್ವಲ್ಪ ಗ್ಲೋ ಇದೆ ಅಂತ. ಯಾಕೆ ಅಂತಂದರೆ ಕರೆಕ್ಟಾಗಿ ಡಯೆಟ್ ಮಾಡಿದ್ರೆ ಒಂದು ವಾರನೋ 10 ದಿವಸನೋ ನೀವು ಕರೆಕ್ಟಾಗಿ ವೆಜಿಟೇಬಲ್ಸು, ಫ್ರೂಟ್ಸು, ನೀರು ಕರೆಕ್ಟಾಗಿ ತೊಗೊಂಡ್ರೆ ಅದು ಕರೆಕ್ಟ್ ಫಾರ್ಮಲ್ಲಿ ಹೋಗುತ್ತೆ, ವೆಯ್ಟ್ ಲಾಸು ಕೂಡ ಹಾಗೆ ಆಗುತ್ತೆ. ಸೊ ನಾನಂತೂ ಇವತ್ತಿಂದ ಕರೆಕ್ಟಾಗಿ ಡಯೆಟ್ ಮಾಡ್ತಾಯಿದ್ದೀನಿ. ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಸ್ಟ್ರಿಕ್ಟಾಗಿ ಮಾಡ್ಕೊಂಡೋಗೋ ಕಾನ್ಫಿಡೆಂಟು ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಎಷ್ಟು ಇದಾಗಿ ಮಾಡ್ತೀನಿ ಏನು ಅನ್ನೋದು ನೋಡೋಣ. ಬಟ್ ನಾನು ಅದೇ ಹೇಳ್ದಂಗೆ ನನಗಿದ್ದಿದ್ದ ಡ್ರೆಸ್ಸು, ನನಗಿದ್ದಂತಹ ಒಂದು ಸುತ್ತಾಟ, ಊರಿನ ಕಡೆ ಅಲ್ಲಿ ಇಲ್ಲಿ ಹೋಗಬೇಕು ಬರಬೇಕು ಅಂತ ಇದ್ದಿದ್ದು, ಸ್ಟಿಚಿಂಗ್ದು ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ಮೇಲೆ ಏನಿಲ್ಲ ಅಂದ್ರೂ ದಿನಕ್ಕೆ ನಾನು ನಾರ್ಮಲಾಗಿ ಸ್ಟಿಚಿಂಗ್ ಏನು ಮಾಡಬೇಕು ಅದು, ಡಯಟ್ ಏನು ಮಾಡಬೇಕು ಅದು, ಸೊ ನಾರ್ಮಲ್ ಮನೆ ಕೆಲಸ ಎಲ್ಲ ಏನು ಮಾಡಬೇಕು ಇಷ್ಟೇ. ನಾನು ಡೇ ರೋಟೀನನ್ನು ನೀಟಾಗಿ ಕ್ರಿಯೇಟ್ ಮಾಡ್ಕೊಂಡು ಡೇ ಟೈಮ್ ಟೇಬಲ್ ನೀಟಾಗಿ ಮಾಡಿಕೊಂಡು ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋದರೆ ಈ ಕಡೆ ವೀಡಿಯೋಸು ಸೂಪರಾಗಿ ಬರುತ್ತೆ, ಆ ಕಡೆ ನನ್ನ ಸ್ಟಿಚಿಂಗು ಕೂಡ ಸೂಪರಾಗಿ ಆಗಿಬರುತ್ತೆ ಅಂದ್ಕೊಂಡಿದ್ದೀನಿ. ದೇವ್ರ ದಯೆ, ಚೆನ್ನಾಗಿ ಮಾಡ್ಕೊಂಡು ಹೋಗೋಣ. ಸೊ ಇವತ್ತಂತೂ ಡಯಟ್ ಅಂತೂ ಸೂಪರಾಗಿ ಹೋಗಿದೆ ಸ್ನೇಹಿತರೆ. ನಾಳೆ ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂದ್ಕೊತೀನಿ. ಯಾಕೆ ಅಂತಂದರೆ ನನ್ನ ಇವತ್ತಿನ ವೆಯ್ಟ್ ಬಂದುಬಿಟ್ಟು 72.550 ಇತ್ತು. ನಾಳೆ ಎಷ್ಟಿರುತ್ತೋ ಗೊತ್ತಿಲ್ಲ, ಬಟ್ ಹೋಪ್ ಅಂತೂ ಇದೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಯಾಕಂತಂದರೆ ಹೆವಿ ಫುಡ್ಡಿಂದ ಸ್ವಲ್ಪ ಕಡಿಮೆ, ಅಂದರೆ ಇವತ್ತು ಸ್ವಲ್ಪ ಹೆಡ್ಡೇಕ್ ಕೂಡ ಇತ್ತು. ಯಾಕೆ ಅಂತಂದರೆ ನನಗೆ ಸಡನ್ನಾಗಿ ಫುಡ್ಡನ್ನು ಕಮ್ಮಿ ಮಾಡಿಬಿಟ್ರೆ ಇದೊಂದು ಪ್ರಾಬ್ಲಮ್ ಆಗುತ್ತೆ, ಹೆಡ್ಡೇಕ್ ಅನ್ನೋದು. ನೋಡಿ ಸ್ಕಿನ್ನು ನನಗೆ ಗೊತ್ತಾಗ್ತಾ ಇದೆ, ನೋಡ್ಕೊತಾ ಇರ್ತೀನಲ್ವ, ಸ್ವಲ್ಪ ಚಬ್ಬಿ ಆಗಿದ್ದೀನಿ. 4 kgಗೆ ಅದೇ ಹೇಳ್ತಾ ಇದ್ದೀನಿ, ಸ್ಕಿನ್ನೆಲ್ಲ ಸ್ವಲ್ಪ ಮುಂದಕ್ಕೆ ಬಂದಿದೆ ಅಲ್ವಾ ಅಂತ. So it's okay, it's okay, ಮಾಡ್ಕೊಂಡು ಹೋಗೋಣ. ನಾಳೆ ಇಂಚಸ್ ಎಲ್ಲ ಎಷ್ಟಿದೆ ಅಂತ ಕೂಡ ತೋರಿಸ್ತೀನಿ ಸ್ನೇಹಿತರೆ. ಯಾಕಂತಂದರೆ 1 ಮಂತ್ಗೆ ನಾವು ಎಷ್ಟು ಇಂಚ್ ಲಾಸ್ ಆಗಿದ್ದೀವಿ ಅನ್ನೋದು ಕೂಡ ನಮಗೂ ಒಂದು ಇದಿರುತ್ತೆ. ಸೊ ಹಾಗಾಗಿನೇ ನಾನು ನಾಳೆ ಬರೋಂಥ ವೀಡಿಯೋಸಲ್ಲಿ ಫುಲ್ಲು ಟಮ್ಮಿ ಎಲ್ಲ ಎಷ್ಟು ಇಂಚ್ ಜಾಸ್ತಿ ಆಗಿದ್ದೀನಿ ಏನು, ಮತ್ತು ಇನ್ನು 1 ಮಂತ್ಗೆ ಎಷ್ಟು ಕಡಿಮೆ ಆಗ್ತೀನಿ ಅಂತ ಆಚೆ ನೆಕ್ಸ್ಟ್ ಮಂತಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಇದಾಗಿತ್ತು ನನ್ನ ಇವತ್ತಿನ full day diet vlog. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. Have a nice day.